ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ ಇವನು ಹೋಗ್ತಾ ಇರೋದು ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗಡೆ ಅವ್ರ ಹತ್ರ ಇಟ್ಟವನೇ ಇವನು ತಿರುಪ್ತಿಯಲ್ಲಿ ಇಟ್ಟ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಅದೇ ವ್ಯಕ್ತಿ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡವನೆ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ ಆಚೆ ಕಡೆಗೆ ಅವ್ನಿಗೆ ಅಶೋಕ್ ಬಗ್ಗೆ ಮಾತಾಡವನೆ ನೀವು ಮಾತಾಡಿದ್ರೆ ನಿಮ್ಮ ಬಗ್ಗೆನೂ ಮಾತಾಡ್ತಾನೆ ಅವನು ಯಾರನ್ನ ಕೇಳಿದ್ರೆ ಅವನು ಮಿಂಟ್ಲು ಅಂತಾನೆ ಮಿಂಟ್ಲಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡು ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಏನು ಹೇಳಿ ಅಧ್ಯಕ್ಷರ ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀವಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಇವತ್ತವರೆಗೂ ಅವನು ಒಂದು ಕೇಸ್ ಮಾಡಿಲ್ಲ ನಾವು ಸಿ ಐ ಟಿ ಅವರು ಈ ತರ ನೀನು ಹೇಳ್ತಾ ಇದೀರಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರ್ ನಿಮ್ಗೆ ಗೊತ್ತಿರಲಿ ಆದರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ ನೀವು ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಾ ನೀವು ನರೇಂದ್ರ ಸ್ವಾಮಿ ಡೇಂಜರ್ ಅಲ್ಲ ಭಸ್ಮಾ ಆಗಬೇಕು ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದ್ದವ್ ಭಸ್ಮ ಮಾಡ್ರಿ ನಕಲಿ ಅವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು ನಿಮ್ಮ ಹೆಸರು ಜಗಜ್ ಆಗ್ತದೆ ಅದರಲ್ಲಿ ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದಂದ್ರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ನಾಳೆ ತಿರ್ಗ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡ ಹಾಕೊಂಡು ಕುಂತವ್ರೆ ಅದೇ ಸಮಸ್ಯೆ ಆಗಿರೋದು ನಮಗೆ ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು ನಾಳೆ ಎಸ್ ಐ ಟಿ ಅವನ ಮಾಡಿರೋ ಆಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ ಬರ್ಕೊಡ್ರಿ ಇವತ್ತೇ ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ ಅವರು ಆ ಧರ್ಮಾಧಿಕಾರಿ ಮಿಂಗಲ್ ಆಗ್ಬಿಟ್ರು ಇವ್ರು ಬ್ಲಾಕ್ ಅಲ್ಲಿ ಇಟ್ಟವ್ರೆ ಮಾಡಲಿಲ್ಲ ಅಂತಂದರೆ ಕೇಳಿರಿ ಅವ್ರು ಏನು ಹೇಳಿದ್ರು ಕೂಡ ಇದನ್ನು ಅಂತ್ಯ ಆಡಬೇಕಾಗ್ತದೆ ಕೊಲೆ ಅಂತೂ ಆಗಿದೆ ಯಾರೋ ಒಬ್ಬ ಮಾಡೋನೇ ಈ ಥರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ ಸೇಮ್ ಸೌಜನ್ಯ ಹೇಳ್ತಾರೆ ಬೇರೆ ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡಬೇಕಲ್ಲ ಇದು ಇರ್ತಕ್ಕಂಥದ್ದು ಅದ್ರ ಹುನ್ನಾರ ಏನು ಅಂತ ಹೇಳ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತು ಇವತ್ತು ಏನು ನಮ್ಮ ಬಗ್ಗೆ ಆಗಲಿ ಆ ಕಡೆ ಇರೋರ ಬಗ್ಗೆ ಈ ಕಡೆ ಇರೋರ ಬಗ್ಗೆ ಒಬ್ಬ ನಕಲಿ ಲಾಯರ್ ಅವನು ಲಾಯರ್ ಎಲ್ಲ ಅವನು ಲಾಯರ್ ಅಂತ ಹೆಸರು ಇಡಬಾರ್ದು ಅವನ ಮೇಲೆ ಆದರೂ ಕೇಸ್ ಹಾಕಬೇಕು ಕೇಸ್ ಕೊಡ್ರಿ ಅಂತ ಹೇಳ್ತಾರೆ ಕೇಸ್ ಕೊಟ್ಟರೆ ನಾನು ಕೋರ್ಟ್ಗೆ ತಿರ್ಗಬೇಕು ಹೋಗಿ ಡೆಫರ್ಮೇಷನ್ ಹಾಕ್ಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡೋರು ಅಂತೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ ಒಂದು ವರ್ಷ ಜೈಲ್ ಶಿಕ್ಷೆ ಆಯಿತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು ನಾವೇನು ಮಾಡೋಕ್ಕಾಗಲ್ಲ ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತೊಗೊಬೇಕು ಅಂದರು ಕೊನೆಗೆ ಬೆಳಗಾವಿ ಹೇಳೋದಾಗ ಇಡೀ ಸದನ ಹೇಳ್ತು ಇಲ್ಲ ಜೈಲಾಗಬೇಕು ಅಂತ ಹೇಳ್ತು ಜೈಲ್ ಶಿಕ್ಷೆ ಅಧ್ಯಕ್ಷೆ ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಬೇರೆ ಏನಾದ್ರ ಬಗ್ಗೆ ಮಾತಾಡೋದಿಲ್ಲ ಅವ್ರಿಗೆ ಏನು ಕ್ರಮ ತಗೊಂತೀರಿ ನೀವು ರಕ್ಷಣೆಗೆ ಬರಲಿಲ್ಲ ಅಂತಂದರೆ ನಾಳೆ ಈಗ ನನ್ನ ಬಗ್ಗೆ ಮಾತಾಡೋರೆ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರೆ ಅವ್ನು ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಒಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನು ಮಾತಾಡೋಣ ಅವನು ಅದು ಯಾಕೆ ಆಗಿ ಅವ್ರಿಗೆ ಗೊತ್ತಿಲ್ಲ ನಮ್ದು ಏನು ಏನ್ ಬೈಲ್ ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವನಿಗೆ ಹಾಕ್ತೀರಿ ನೀವು ಸಬ್ಜೆಕ್ಟ್ ಬನ್ನಿ ಅಲ್ಲ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಕೂಡ ಯೂಟ್ಯೂಬರ್ ಅಲ್ಲಿ ಇರುವಂತಾನೆ ಇಲ್ಲೇ ಕೊಡ್ಗೇಳ್ಲಿಲ್ಲ ಅವನೇ ತೊಂಬತ್ತು ದಿನ ಜೈಲಿಂದ ಆಚೆ ಬಂದವನೆ ಉಚ್ಚ ನಾಯ ಹೊಡೆದವ್ರೆ ಲಾಯರ್ ಹೊಡೆದವ್ರೆ ಜನ ಹೊಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವನ್ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ಡೇ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡಬೇಕು ನೀವು ಹೇಳಬೇಕು ನೀವು ಇಲ್ಲಿ ಆದೇಶ ಕೊಟ್ಟರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರ ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಯ್ಯ ಶಿಕ್ಷರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರೆ ಅವರು ಶಿಷ್ಯರು ಅವರು ಅಡಿಬೋದು ಅಲ್ಲಿ ಒಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ ಸದನದಲ್ಲಿ ನೀನೇ ಮಾತಾಡಿರೋದು ಏನೋ ಮಾಡ್ತೀನಿ ಅಂತೇಳಿ ಎಫ್ ಐ ಆರ್ ನಂದು ಎನ್ ಬರಬಾರ್ದು ಇಲ್ಲ ನೀವು ಕ್ರಮ ತಗೊಳ್ರಿ ಇದನ್ನು ಮಾಡಲೇಬೇಕು ಅಧ್ಯಕ್ಷರೇ ಯಾರೇ ಆಗಲಿ ಸುಳ್ಳು ಸುಳ್ಳು ಅದು ಚರ್ಚ್ ಬಗ್ಗೆ ಇರಲಿ ಮಸೀದಿ ಬಗ್ಗೆ ಇರಲಿ ದೇವಸ್ಥಾನ ಬಗ್ಗೆ ಆಗಲಿ ಅನಾಕ್ಷೋಗ ಈ ಥರ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಸರ್ಕಾರ ಆ ಕಡೆ ಈ ಕಡೆ ಅಂತಲ್ಲ ಯಾಕಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನಾವೇನಾದರೂ ಅಪಚಾರ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗ್ತದೆ ಈ ಕಡೆಗೂ ಸಮಸ್ಯೆ ಆಗ್ತದೆ ಇದು ಯಾರು ನಾವೇನು ರಾಜಕೀಯ ಮಾಡಬೇಕು ಅಂತ ಇಲ್ಲ ಇದರಲ್ಲಿ ಇದನ್ನು ಬಹಳ ಸೀರಿಯಸ್ ಆಗಿ ತಗೊಬೇಕು ಯಾವನ ಯೂಟ್ಯೂಬರ್ ಮಾತಾಡ್ತಾನೆ ಸಂಬಂಧ